Hi, hello, good morning. ಇವತ್ತು 22ನೇ ದಿನದ ವ್ಲಾಗು. ನೈಟೆಲ್ಲ ತುಂಬ ಕೆಲಸ ಇತ್ತು. ಸೊ ರೆಸ್ಟಲ್ಲಿ ಬೇರೆ ಇರೋದ್ರಿಂದ 2-3 ಡೇಸ್ ನನಗೆ ಏನು ಕೆಲಸಗಳು ಮಾಡ್ಕೊಳಕ್ಕಾಗಲ್ಲ. ಯಾವ ಟೈಮಿಗೆ ಕೆಲಸ ಮಾಡ್ತೀನಿ ಅಂತಲೂ ಗೊತ್ತಿರಲ್ಲ. ಸೊ ಎದ್ದೆ ನಿನ್ನೆ ನೈಟು ಒಂದು 9:30 ಎದ್ದುಬಿಟ್ಟು ಅಡುಗೆ ಮಾಡ್ಕೊಂಡು ತಿಂದು, ಮತ್ತು 3 ದಿನದಿಂದ ಪಾತ್ರೆನೇ ತೊಳೆದಿರಲಿಲ್ಲ. 2 ಟಬ್ಬಾಯಿತು ಪಾತ್ರೆ ಎಲ್ಲ ತೊಳೆದು, ಮತ್ತು ಮನೆಯೆಲ್ಲ ಕಸ ಗುಡಿಸಿ, ಮತ್ತು ನೈಟೇನೆ ಮನೆಯೆಲ್ಲ ಒರೆಸಿ ಮಲಗೋ ಹೊತ್ತಿಗೆ ರಾತ್ರಿ 1:30 ಆಗಿಬಿಡ್ತು. ಮತ್ತು ವೀಡಿಯೋ ಎಡಿಟಿಂಗ್ ಬೇರೆ ಇತ್ತು, ಎಲ್ಲ ಮುಗಿಸಿ ಮಲಗೋ ಹೊತ್ತಿಗೆ 2 ಗಂಟೆ ಮೇಲೆ ಆಗಿಬಿಡ್ತು. ಸೊ ಲೇಟಾಗಿ ಮಲಗಿರೋದ್ರಿಂದ ಬೆಳಗ್ಗೆ ಬೇಗನೂ ಎದ್ದೊಳಕ್ಕಾಗಿಲ್ಲ. ಟೈಲರಿಂಗ್ ಬೇಸಿಕ್ ಕ್ಲಾಸು ಕೂಡ ಜಾಯ್ನ್ ಆಗಿಲ್ಲ, ಸುಮ್ಮನೆ ಕ್ಲಾಸ್ ವೇಸ್ಟ್ ಆಯಿತು. ಮತ್ತು ಇವಾಗ ಮತ್ತೆ 12 ಗಂಟೆ ಕ್ಲಾಸ್ ಸ್ಟಾರ್ಟ್ ಆಗ್ತಿದೆ. ಇವಾಗ ಆಲ್ರೆಡಿ 11:30 ಆಗಿಬಿಟ್ಟಿದೆ. ಸೊ ಎದ್ದಿದ್ದು 10 ಗಂಟೆನೇ, ಬಟ್ ಬೆಡ್ಡಿಂದ ಸ್ವಲ್ಪ ಮೈ ಇದೆಲ್ಲ ಆಗಿರೋದ್ರಿಂದ ಸ್ವಲ್ಪ ಎದ್ದು ಬರೋಕ್ಕೆ ಲೇಟ್ ಆಗಿಬಿಡ್ತು. ಸೊ ಇವಾಗ ಏನಾದರೂ ಸ್ವಲ್ಪನಾದರೂ ಮಾಡ್ಕೊಂಡು ತಿಂದು ಗಂಜಿ ಏನಾದ್ರು ಮಾಡ್ಕೊಬಿಡ್ತೀನಿ, ಬೇಗ ಆಗುತ್ತೆ ಕೆಲಸ. ಅದಾದಮೇಲೆ ಕ್ಲಾಸ್ ಸ್ಟಾರ್ಟ್ ಮಾಡಬೇಕು. ಸೊ ಫೋನ್ ಕೂಡ ಚಾರ್ಜ್ ಆಗಬೇಕು ಸ್ವಲ್ಪ ಹೊತ್ತು. ಚಾರ್ಜ್ ಆದಮೇಲೆ ಕ್ಲಾಸ್ ಸ್ಟಾರ್ಟ್ ಮಾಡ್ತೀನಿ. ನಿನ್ನೆ ನೈಟೇ ಮನೆಯೆಲ್ಲ ಒರೆಸಿದ್ದೆ, ಇದನ್ನು ಇಲ್ಲೇ ಹಾಕಿದ್ದೆ ಸ್ವಲ್ಪ ಫ್ಯಾನ್ಗಳಿಗೆ ಒಣಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು. ಕೋಲ್ಡ್ ವೆದರ್ ಇತ್ತಲ್ಲ, ಫ್ಯಾನ್ಗಳಿಗೆ ಒಣಗಲಿ ಅಂತ ಹೇಳಿ ಇಲ್ಲೇ ಹಾಕಿದ್ದೆ. ಪಾತ್ರೆ ಕೂಡ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೆ. ತುಂಬ ಪಾತ್ರೆ ಇತ್ತು. ಮುದ್ದೆದೊಂದು ಪಾತ್ರೆ ಮಾತ್ರ ಇದೆ ಇವಾಗ. ಅದೊಂದು ಟಬ್ಬು, ಅದರೊಳಗಡೆ ಅಷ್ಟು ಪಾತ್ರೆ ಟಬ್ಬು ಎಲ್ಲ ತೆಗ್ದಾಕಿ ಗ್ಯಾಸ್ ಒರೆಸಿ, ಗ್ಯಾಸ್ ಮೇಲೆ ಬಟ್ಟೆ ಅದನ್ನು ತೊಳೆದಾಕಿ ಇವಾಗ ಒಣಕೊಳ್ಳಿ ಅಂತೇಳಿ ಗ್ಯಾಸ್ ಮೇಲೆ ಇಟ್ಟಿದ್ದೀನಿ. ಸೊ ಎಲ್ಲ ಕ್ಲೀನ್ ಮಾಡಿ ಮಲ್ಕೊಂಡಿದ್ದು ನೈಟು. ಇದೇನೋ ಗಮ್ ಥರ ಕಚ್ಕೊಬಿಟ್ಟಿದೆ, ಅದು ಹೋಗೋದೇ ಇಲ್ಲ. ನನಗೆ ಕೈಯಲ್ಲೂ ಕೆರೆಯೋಕ್ಕಾಗಲ್ಲ, ಸುಮ್ಮನೆ ಬಿಟ್ಟಿದ್ದೀನಿ. ಅದು ನನ್ನ ಮಗ ಪೇಂಟ್ ಮಾಡಿದ್ದಾನೆ ನೋಡಿ. ಆನ್ಲೈನ್ ಕ್ಲಾಸ್ ಮುಗೀತು. ಇವಾಗ ಆಫ್ಲೈನ್ ಕ್ಲಾಸಿಗೆ 3 ಜನ ಬರ್ತಿದ್ದಾರೆ, ಅದೊಂದು ನಿಭಾಯಿಸ್ಬೇಕು. ಇವತ್ತು ನಿಜವಾಗ್ಲೂ ಕೂರೋಕ್ಕಾಗ್ತಿಲ್ಲ, ಹೊಟ್ಟೆಲ್ಲ ನೋವಾಗ್ತಿದೆ. ಬಟ್ ಏನು ಮಾಡೋದು, ಸ್ವಲ್ಪ ಬೆಟರಾಗಿ ಏನಾದ್ರು ಮಾಡೋಣ ಅನ್ಕೋತೀನಿ, ಏನೂ ಮಾಡೋಕ್ಕಾಗಲ್ಲ ಸಿಚುವೇಶನು. ಸ್ವಲ್ಪ ರೆಸ್ಟ್ ಮಾಡಿ ಅವ್ರು ಬರೋಷ್ಟ್ರಲ್ಲಿ ರೆಡಿ ಆಗ್ತೀನಿ. ಮತ್ತು 2:30ಗೆ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಒಂದು 20 ನಿಮಿಷ ಆದ್ರೂ ಮಲ್ಕೊಳ್ಳೋಣ ಅಂತ ಬೆಡ್ಡಿಗೆ ಹೋಗ್ಬೇಕು ಇವಾಗ. ಕಾಲಿಗೆ ಕಾಲು ಚೀಲ ಹಾಕೊಂಡು ಮಲ್ಕೊಂಬಿಟ್ಟಿದ್ದೀನಿ, ಏನಾದರೂ ಇಲ್ಲಿ ಬಂದರೆ ಸುಮ್ಮನೆ ಕಚ್ಚೋದು ಬೇಡ ಅಂತ ಹೇಳ್ಬಿಟ್ಟು ಇದೊಂದು ಸೇಫ್ಟಿ ಮಾಡ್ಕೊಂಡಿದ್ದೀನಿ ಇವಾಗ. ನಾರ್ಮಲ್ ಕಾಲು ಸಣ್ಣಗೆ ಇರೋದು, ಬಟ್ ಏನಾದರೂ ಕೆಲಸ ಮಾಡೋ ಕೂತು ಕೂತು ಮಾತ್ರ ದಪ್ಪ ಆಗುತ್ತಷ್ಟೇ. ಇವಾಗಿರೋ ಕಾಲು ಸೈಜು ಇದೇ ಥರನೇ, ನಾರ್ಮಲ್ ಕಾಲು ಹಿಂಗೆ ಇರೋದು. ಬಟ್ ರೆಸ್ಟ್ ಮಾಡ್ತಾಯಿದ್ದೀನಲ್ವ ನಿನ್ನೆ ಮೊನ್ನೆಯಿಂದ ಸ್ವಲ್ಪ ಬೆಟರ್ ಆಗಿದ್ದೀನಿ. ನೈಟು ಇದಕ್ಕೆ ಆಯಿಂಟ್ಮೆಂಟ್ ಹಚ್ಚಿದ್ದೆ, ಸೊ ಪರವಾಗಿಲ್ಲ ನನಗಿದೆ ಇವಾಗ ಪೊಸಿಷನ್ ಸ್ವಲ್ಪ. ನೋಡೋಣ, ಬೇಗ ವಾಸಿ ಆದರೆ ಸಾಕು. ಆಯುರ್ವೇದಿಕ್ ಟ್ರೀಟ್ಮೆಂಟ್ ಅವರೇ ಈ ಥರ ಗಾಯಗಳಿರಬಾರ್ದು ಅಂತ ಹೇಳ್ತಾರೆ ಅವರು.
ಕೂದಲು ಅಂಟ್ಕೊಬಿಟ್ಟೈತೆ. ಲೇಟಾಗಿದ್ದಿರೋ ಪರಿಣಾಮ ಗಂಜಿ ಮಾಡ್ಕೊಂಡಿದ್ದೀನಿ. ಸದ್ಯ ಒಳ್ಳೇದು ಬಾಡಿಗೆ ಗಂಜಿನೂ ಕೂಡ. ಸೊ ಟೇಬಲೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ ಕ್ಲಾಸಿಗೆ. ಸದ್ಯ ಅದಕ್ಕೆ ನಿನ್ನೆ ರಾತ್ರಿ ಎಲ್ಲ ಕ್ಲೀನ್ ಮಾಡಿ ಮಲ್ಕೊಂಡಿದ್ದು ಒಳ್ಳೇದಾಯಿತು. ಮತ್ತು ಇವಾಗ ಬಂದೆ, ಟೈರ್ ಮಾರ್ಕೆಲ್ಲ ಬಿದ್ದಿದೆ. ಮುಖ ತೊಳ್ಕೊಂಡು ಬಂದ ಅಲ್ಲೆಲ್ಲ ಟೈರ್ ಮಾರ್ಕ್ ಬಿದ್ದಿದೆ. ಅಯ್ಯೋ, ಇದನ್ನೇ ಒರೆಸಿ ಒರೆಸಿ ಸಾಕಾಗಿದೆ ಅತ್ತಾಗ ನನಗೂ. ಇಲ್ಲೆಲ್ಲ ಐಟಮ್ಸ್ ಬೇರೆ, ಅದು ಇದು ಎಲ್ಲ ತುಂಬ್ಕೊಂಡಿದ್ದೀನಿ. ಜಾಸ್ತಿ ಐಟಮ್ಸ್ ಆಗಿಬಿಟ್ಟಿದ್ದಾವೆ ಎಲ್ಲ. ಕರೆಕ್ಟಾಗಿ 12 ಗಂಟೆಗೆ ನನ್ನ ಕ್ಲಾಸ್ ಸ್ಟಾರ್ಟ್ ಆಗ್ತಿದೆ. ಸೊ ಅಷ್ಟರಲ್ಲಿ ಗಂಜಿ ಕುಡ್ಬಿಟ್ಟು ರೆಡಿ ಆಗಬೇಕು ನಾನು ಕ್ಲಾಸಿಗೆ. ಅದಾದಮೇಲೆ 1:30ಗೆ ಮುಗಿಯುತ್ತೆ ಕ್ಲಾಸು. ಮತ್ತು ಆಫ್ಲೈನ್ ಕ್ಲಾಸಿಗೆ 1:30ಯಿಂದ 3 ಗಂಟೆವರೆಗೂ ಬರ್ತಿದ್ದಾರೆ 3 ಜನ. ಸೊ ಯಾಕೆ ಮುಗಿಸ್ತಾ ಇದ್ದೀನಿ ಅವ್ರದ್ದು ಆಫ್ಲೈನ್ ಕ್ಲಾಸ್ ಅಂದರೆ ಅವ್ರದ್ದು ತುಂಬ ಗ್ಯಾಪ್ ಆಗಿಬಿಡೋದು. ಅವರು ತಗೊಂಡಾಗಲೇ ಬಂದುಬಿಟ್ಟಿದ್ರೆ ಇಷ್ಟೊತ್ತು ಮುಗ್ದೋಗಿರ್ತಾಯಿತ್ತು, ಬಟ್ ಮಧ್ಯೆ ಗ್ಯಾಪ್ ಆಗಿಬಿಡುತ್ತಲ್ವ. ಸೊ ಅದಕ್ಕೆ ಇವಾಗ ಬರ್ತಿರೋದು. ಯಾಕಂದರೆ ಇಲ್ಲೇನಾದರೂ ನಾನು ಮನೆ ಖಾಲಿ ಮಾಡಿಬಿಟ್ರೆ ಅವ್ರಿಗೆ ಹೇಳ್ಕೊಡೋದಕ್ಕಾಗಲ್ಲ ಆಫ್ಲೈನ್ ಕ್ಲಾಸು. ಸೊ ಅದಕ್ಕೋಸ್ಕರ ಬನ್ನಿ ಬೇಗ, ನಾನು 7 ಡೇಸಲ್ಲಿ ಮುಗಿಸ್ತೀನಿ. ಮತ್ತು ಆಸ್ಪತ್ರೆ ಇದಕ್ಕೆ ಹೋಗ್ಬೇಕು, ಅಡ್ಮಿಷನ್ಗೆ ಹೋಗ್ಬೇಕು ನಾನು, ಆಯುರ್ವೇದಿಕ್ ಅಂತ ಹೇಳಿದ್ದೀನಿ. ಅದಕ್ಕೆ ಸರಿ ಬರ್ತೀನಿ ಅಂತ ಹೇಳಿದ್ದಾರೆ. ಏನೋ ಬರ್ತಾ ಇದೆಯಾ? ಹಾಂ, ಇಲ್ಲಿ ಹಿಡ್ಕೊ ಕೊಡು ಅಂತ ಹೇಳಿದ್ರೆ ನೀನು ಎಲ್ಲಿ ಹಿಡ್ಕೊಟ್ಟಿದ್ಯಾ? ಓಡೋಗಿದ್ಯಾ ಮಧ್ಯರಾತ್ರಿಲಿ ಎದ್ದು? ಹಾಂ, ಹೋಗು ಹೋಗು, ನಿನಗೇನು ಹಾಕಲ್ಲ ಹೋಗು. ಇಲ್ಲಿ ಹಿಡ್ಕೊಟ್ಟಿಲ್ಲ ನನಗೆ ನೀನು. ಯಾಕೆ ಅಳ್ತಾ ಇದೆಯಾ? ಯಾಕಪ್ಪ ಕಣ್ಣಲ್ಲಿ ನೀರು ಬಂದೈತೆ? ಏನಾಯಿತು? ಹೊಡೆದ್ರ ಯಾರಾದರೂ? ಹೊಡೆದ್ರಾ? ಯಾರು ಹೊಡೆದಿದ್ದು ತೋರಿಸು ನನಗೆ. ಯಾರಮ್ಮ ಹೊಡೆದಿದ್ದು? ಏನು ತಿಂದಿಲ್ವಾ? ಅಯ್ಯೋ, ನಾನು ಬರೀ ಮುದ್ದೆ ಮಾಡ್ಕೊಳ್ಳೋಣ ಅಂತಿದ್ದೆ. ಹೋಗೋ, ಏನು ಅಡುಗೆ ಮಾಡಿಲ್ಲ ಇವತ್ತು. ಓಯ್, ಏನು ಅಡುಗೆ ಮಾಡಿಲ್ಲ ಇವತ್ತು, ಬರೀ ಗಂಜಿ ಮಾಡ್ಕೊಂಡು ಕುಡಿದಿದ್ದೀನಿ. ಕ್ಲಾಸ್ ಇತ್ತಲ್ಲ. ನೋಡಲ್ಲೊಂದು ಇದು ಬಿದ್ದೈತೆ ನೋಡು, ಮೋಲ್ಡ್ ಬಿದ್ದೈತೆ, ಎತ್ಕೊಡು. ಎತ್ಕೊಡು. ಅಯ್ಯೋ ನನ್ನ ಮಗನೇ, ನೀನು ಒಂದು ಎತ್ಕೊಡಲ್ಲ, ಒಂದೇನು ಹೆಲ್ಪ್ ಮಾಡಲ್ಲ. ಹೋಗೋ ನೀನು, ಎತ್ಕೊಡು ಮೋಲ್ಡ. ಹ್ಞೂ, ಮಲ್ಕಂತವನೇ ಅವನು. ಆನ್ಲೈನ್ ಕ್ಲಾಸ್ ಮುಗ್ದಿದೆ ಇವಾಗ. ಸೊ ಇವಾಗ ರೈಸ್ ಇಟ್ಬಿಟ್ಟು ಸ್ವಲ್ಪ ಏನಾದರೂ ಗೊಜ್ಜು, ಟೊಮೊಟೊ ಗೊಜ್ಜು ಏನಾದರೂ ಮಾಡೋಣ ಅಂತ. ಆವಾಗಲೇ ಗಂಜಿ ಮಾಡ್ಕೊಂಡೆ, ಬಟ್ ಕುಡಿಯೋಕ್ಕೆ ಆಗಲಿಲ್ಲ. ಕ್ಲಾಸ್ ಸ್ಟಾರ್ಟ್ ಮಾಡಿಬಿಟ್ಟೆ, ಯಾಕಂದರೆ 12 ಗಂಟೆಯಿಂದ ಕರೆಕ್ಟಾಗಿ 1:30 ಕ್ಲಾಸ್ ಮುಗಿಸ್ಬೇಕು. ಅದು ಟೈಮಿಂಗ್ ಸೆಟ್ ಮಾಡಿರ್ತೀನಲ್ವ ಗೂಗಲ್ ಮೀಟಲ್ಲಿ. ಸೊ ಅವ್ರಿಗೆ ಕ್ಲಾಸ್ ವೇಸ್ಟ್ ಬೇಡ ಅಂತೇಳಿ ಕ್ಲಾಸ್ ಎಂಡಿಂಗಲ್ಲಿ ಅದು ಗಂಜಿ ಕುಡ್ದಿದ್ದು ಸ್ವಲ್ಪ ಆರೇ ಹೋಗಿತ್ತು. ಬಟ್ ಏನಿಲ್ಲ, ಸ್ವಲ್ಪ ಇವಾಗ ಹೆಲ್ತ್ ಇಶ್ಯೂ ಇರೋದ್ರಿಂದ 3 ದಿನ ಸ್ವಲ್ಪ ಕಷ್ಟ ಆಗುತ್ತೆ ನನಗೆ. ಆಮೇಲೆ ಅದಕ್ಕೆ ಇವಾಗ ರೈಸ್ ಇಟ್ಬಿಟ್ಟು ಟೊಮೊಟೊ ಗೊಜ್ಜು ಮಾಡೋಣ ಅಂತ. ತುಂಬ ಬ್ಯಾಕ್ ಪೇನ್ ಆಗ್ತಿದೆ, ಹೊಟ್ಟೆ ನೋವು ಬೇರೆ. ಸೊ ಇದೆಲ್ಲ ಆದಮೇಲೆ ಸ್ವಲ್ಪ ರೆಸ್ಟ್ ಮಾಡೋಕ್ಕೆ ಹೋಗ್ತೀನಿ. ಆಫ್ಲೈನ್ ಕ್ಲಾಸಿಗೆ ಯಾಕೋ ಗೊತ್ತಿಲ್ಲ, ನೆನ್ನೆನೂ ಬಂದಿಲ್ಲ ಅವರು, ಇವತ್ತು ಬಂದಿಲ್ಲ. ಅವ್ರಿಗೆ ಹೇಳಿದ್ದೀನಿ ನೆಕ್ಸ್ಟ್ ವೀಕ್ ನಾನು ಮನೆ ಖಾಲಿ ಮಾಡ್ತಾಯಿದ್ದೀನಿ ಬನ್ನಿ ಅಂತ. ಆಫ್ಲೈನ್ ಕ್ಲಾಸ್ ಬಂದರೆ ಅವರು ಮನೆ ಒಳಗಡೆ ಬಂದು ಕಲಿಬೇಕಲ್ವಾ, ಬೇಗ ಬನ್ನಿ ಬನ್ನಿ ಅಂದರೂ ಬರ್ತಾಯಿಲ್ಲ ಅವರು. ಅವರು ಏನೋ ಹೆಲ್ತ್ ಇಶ್ಯೂ ಅಂತೆ.
ಸೊ ನೋಡಬೇಕು, ನೆಕ್ಸ್ಟ್ ವೀಕಲ್ಲಿ ನಾನು ಅಲ್ಲಿ ಮನೆ ಹತ್ರ ಹೋಗಿ ಮಾಡಿಸ್ಬೇಕು ಅಂತ. ಆ್ಯಕ್ಚುಲಿ ನಾನು ಮನೆ ಕಟ್ತಾ ಇದ್ದೀನಿ ಅಂತ ಹೇಳಿದ್ದಕ್ಕೆ ಹೆಲ್ಪ್ ಮಾಡ್ತೀನಿ ಅಂತ ಸ್ವಲ್ಪ ಬಂದಿದ್ದಾರೆ. ಅದರಲ್ಲಿ ಯಾವ ಥರ ಅಂದರೆ ಅವ್ರ ಕೈಲಾದಷ್ಟು ನಿಜವಾಗ್ಲೂ ಸಹಾಯ ಮಾಡ್ತಿದ್ದಾರೆ, ಸಾಕು ನನಗೆ ಅಷ್ಟೇ. ಬಟ್ ಹಿಂಗೆ ಒಬ್ಬೊಬ್ಬರು ಮಾಡ್ತಾಯಿದ್ರೆ ಸ್ವಲ್ಪ ಮನೆ ಕಟ್ಟೋಕ್ಕೆ ಒಂದು ಅಮೌಂಟ್ ಅಂತ ಆಗುತ್ತೆ. ಮತ್ತು ಇನ್ನೊಬ್ಬರು ಸ್ಪೈನ್ ಇಂಜುರಿ ಆಗಿರುವಂಥವ್ರೇನೆ ನನಗೆ ಹೇಳಿದರು, 25 ವರ್ಷದಿಂದ ನಾನು ಇದರಲ್ಲಿ ಕೆಲಸ ಮಾಡ್ತಾಯಿದ್ದೀನಿ, ಬ್ರಿಕ್ಸ್ ಬರುತ್ತಲ್ಲ, ಆ ಬ್ರಿಕ್ಸಿಂದ ರೆಡಿ ಬ್ರಿಕ್ಸಿಂದ ಕಟ್ಬೋದು, ಅದಕ್ಕೆ ಸಿಮೆಂಟೆಲ್ಲ ಏನೂ ಬೇಕಾಗಿರೋದಿಲ್ಲ. ಮತ್ತು ನೀವು ಎಲ್ಲ ಕೆಲಸನೂ ಒಬ್ಬರ ಕೈಯಿಂದನೇ ಮಾಡಿಸೋ ಥರ ನಾನು ಒಂದು ಇದನ್ನು ಆಪ್ಷನ್ ಹೇಳ್ತೀನಿ. ಸೊ ನೀವು ಇಷ್ಟು ಬಜೆಟ್ ಇದೆ ಅಂತ ಹೇಳಿದರೆ ಸಾಕು, ಅಷ್ಟು ಅಮೌಂಟಲ್ಲಿ ನಿಮ್ಗೆ ಆಗುತ್ತೆ. ಅವರು ಪ್ಲಂಬರ್ ಕೆಲಸದಿಂದ ಹಿಡಿದು ಎಲೆಕ್ಟ್ರಿಷಿಯನ್ ಕೆಲಸದಿಂದ ಹಿಡಿದು ನೆಲ ಇದು ಸಿಮೆಂಟಿಂಗ್ ಮಾಡೋದ್ರಿಂದ ಹಿಡಿದು ಎಲ್ಲನೂ ಮಾಡಿಕೊಡ್ತಾರೆ. ನಿಮ್ಮದು ಒಂದೇ ತಾವು ಕೆಲಸ ನಡೆದೋಗುತ್ತೆ. ಮತ್ತು ಇಬ್ಬರು ಲೇಬರ್ಸ್ ಇದ್ದರೆ ಸಾಕು, ತುಂಬ ಲೇಬರ್ಸ್ ಬೇಕಾಗಿಲ್ಲ ಅಂತ ಹೇಳಿದ್ದಾರೆ. ಸೊ ಅದೊಂದು ಒಳ್ಳೇದಾಯಿತು, ತುಂಬ ಲೇಬರ್ಸ್ ಬೇಡ ಮತ್ತು ಬೇಗನೂ ಕೆಲಸ ಆಗುತ್ತೆ ರೆಡಿ ಬ್ರಿಕ್ಸ್ ಇದ್ದರೆ. ಸೊ ಇದೊಂದು ಒಳ್ಳೇದಿದೆ ನಿಮಗೆ, ನೋಡಿ ಮಾಡ್ಕೊಳ್ಳಿ ಅಂತ ಹೇಳಿದರು. ಇವಾಗ ಆ ಮೆಟೀರಿಯಲ್ ಈ ಮೆಟೀರಿಯಲ್ ಎಲ್ಲ ಸುಮ್ಮನೆ ಸಿಮೆಂಟಲ್ಲಿ ಮಾಡೋಕೆ ಹೋದರೆ ಕಷ್ಟ ಆಗುತ್ತೆ, ಆಮೇಲೆ ಅವ್ರಿಗೆಲ್ಲ ಖರ್ಚು ವೆಚ್ಚಗಳು ಜಾಸ್ತಿ ಆಗುತ್ತೆ ಅಂತ ಹೇಳಿದರು. ಸೊ ಒಳ್ಳೇದಾಯಿತು ಒಂದು ಕಡೆ, ಒಂದು ಚೆನ್ನಾಗಿ ಕಟ್ಟೋದು ಒಬ್ಬರೇ ಮಾಡ್ತಿದ್ದಾರೆ ಅಂದರೆ ಒಳ್ಳೇದಲ್ವಾ. ಇವಾಗ 10 ಜನ ಇದ್ಕೊಂಡು ಅವ್ರಿಗೆಲ್ಲ ಕೂಲಿ ಕೊಡೋದು ಬೇರೆ, ಬಟ್ ಇಬ್ಬರೇ ಕೆಲಸದವ್ರು ಇದ್ಕೊಂಡು ಮೆಟೀರಿಯಲ್ ಎಲ್ಲ ಅವರೇ ತಂದು ಮಾಡೋದು ಬೇರೆ ಇರುತ್ತೆ, ಬೇಗನೂ ಆಗುತ್ತೆ ಕೆಲಸ. ಸೊ ಒಳ್ಳೇದಂತ ಅನ್ನಿಸ್ತು ನನಗೆ. ಸೊ ಅವ್ರು ಕಾಂಟ್ಯಾಕ್ಟ್ ಮಾಡಿದ್ದು ನಿಜ ನನಗೆ ಖುಷಿ ಆಯಿತು. ಅವರು ನಮ್ಮ ಕಡೆಯಿಂದ ಏನು ಹೆಲ್ಪ್ ಆಗುತ್ತೋ ಅಷ್ಟು ಕಮ್ಮಿ ಮಾಡಿಸ್ಕೊಡ್ತೀವಿ, ಮೆಟೀರಿಯಲ್ದೆಲ್ಲ ಚೂರು ಚೂರು ಕಮ್ಮಿ ಮಾಡ್ಕೋತೀವಿ ಅಂತ ಹೇಳಿದರು. ಆಮೇಲೆ ನಮ್ಮ ಬಜೆಟ್ ಏನಿದೆ ಅದನ್ನು ಹೇಳೋಕ್ಕೆ ಹೇಳಿದ್ದಾರೆ. ಸೊ ಬಜೆಟ್ ಅಂದರೆ ನನ್ನ ಹತ್ರ ಯಾವುದೇ ಅಮೌಂಟ್ ಇಲ್ಲ. ಸೊ ನಾನಿರೋ ಸಿಚುವೇಶನ್ ಹಂಗಿದೆ, ಯಾವುದೇ ಸಹಾಯ ಇಲ್ಲದೇ ನಾನು ಒಬ್ಬಳೇ ಒಂಟಿಯಾಗಿ ಬದುಕ್ತಿರೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ ನನಗೆ. ಸೊ ಹಿಂಗೆ ಯಾರಾದರೂ ಸ್ವಲ್ಪ ಸ್ವಲ್ಪ ಅಮೌಂಟ್ ಹೆಲ್ಪ್ ಮಾಡಿದರೆ ನನಗೆ ಬೇಗ ಮನೆ ಆಗಿಬಿಡುತ್ತೆ. ಸೊ ಏನಿಲ್ಲ, ಚಿಕ್ಕ ಪುಟ್ಟ ಹೆಲ್ಪೇ ಸಾಕು, ಅದೇ ಒಂದು ದೊಡ್ಡ ಮಟ್ಟದ ಹೆಲ್ಪ್ ನನಗೆ. ಇವಾಗ 3 ಗಂಟೆ ಈರುಳ್ಳಿ ಕಟ್ ಮಾಡಿದ್ದೀನಿ ಮತ್ತು ಟೊಮೊಟೊ. ಇವಾಗ ಗೊಜ್ಜು ಮಾಡಬೇಕು. ಆ್ಯಕ್ಚುಲಿ ಇದು ಬಂತಲ್ಲ ಕೊರಿಯರು, ಯಾರಪ್ಪ ಏನು ಕಳಿಸ್ಬಿಟ್ಟಿದ್ದಾರೆ ಅಂತ ನನಗೆ ಭಯ ಆಯಿತು. ನೋಡಿದ್ರೆ ಇದೇನೋ ಪ್ಯಾಚಸ್ ಥರ ಇದೆ, ಅದೇನು ಅಂತಲೂ ಅರ್ಥ ಆಗ್ತಿಲ್ಲ. ಅವ್ರ ನಂಬರಿಗೆ ಕಾಲ್ ಮಾಡಿಬಿಟ್ಟು ಕೇಳೋಣ ಇವಾಗ ಏನಾಗುತ್ತೆ ಅಂತ, ಏನು ಇದನ್ನು ಕಳಿಸಿದ್ದಾರೆ ಅಂತಲೂ ಅರ್ಥ ಆಗ್ತಿಲ್ಲ. ಆ್ಯಕ್ಚುಲಿ ಪ್ಯಾಚಸ್ ಥರ ಕಳಿಸಿದ್ದಾರೆ, ಏನು ಅಂತಲೇ ಅರ್ಥ ಆಗಿಲ್ಲ. ಬಟ್ ಅವ್ರು ಏನು ಹೇಳೇ ಇಲ್ಲ ನನಗೆ. ಬಟ್ ಅಡ್ರೆಸ್ ಮಾತ್ರ ಕೊಟ್ಟಿದ್ದೀನಿ ನಾನು. ಸೊ ಎಲ್ಲ ಕಳಿಸಿದ್ದಾರೆ. ಅದು ಏನು ಕಳಿಸಿರೋದು ಅಂತ ಇವಾಗ ಗೊತ್ತಾಯಿತು. ನಾನು ಒಬ್ರಿಗೆ ಸ್ಪೈನ್ ಇಂಜುರಿ ಆಗಿರೋ ಮಗಳಿರೋರು ಒಬ್ಬರು ನನಗೆ ಪೇಂಟಿಂಗ್ ಇಲ್ಲದೇ ಬರೀ ಫೈರ್ ಮಾಡಿ ಕಳಿಸಿ ಒಡವೆಗಳನ್ನೆಲ್ಲ ಅಂತ ಹೇಳಿದ್ರಲ್ವ, ಟೆರಕೋಟ ಜ್ಯುವೆಲರಿ ಎಲ್ಲ. ಸೊ ಅವರು ನನ್ಗೆ ಗಾಯ ಆಗಿರೋದು ನೋಡ್ಬಿಟ್ಟು ಅಲ್ಲಿಂದ ಕೆಲವೊಂದು ಬ್ಯಾಂಡೇಜಸ್ನ ಕಳಿಸ್ತೀನಿ, ಬಟ್ ತುಂಬ ಚೆನ್ನಾಗಿದೆ, ಅದನ್ನ ಯೂಸ್ ಮಾಡಿ ಗಾಯ ಬೇಗ ವಾಸಿ ಆಗುತ್ತೆ ಅಂತ ಹೇಳಿದರು. ಸೊ ನನ್ಗೆ ಬರುತ್ತೆ ಅಂತಲೇ ಅಂದ್ಕೊಂಡಿರ್ಲಿಲ್ಲ. ಬಟ್ ಅವರು USA ಇಂದ ಕಳಿಸಿರೋದು, ಅಲ್ಲಿಂದ ಬಂದು ಇಲ್ಲಿ ಬೆಂಗಳೂರಿಗೆ ರೀಚ್ ಆಗಿ ಬೆಂಗಳೂರಿಂದ ಒಬ್ಬರು ನನಗೆ ಕಳಿಸ್ಕೊಟ್ಟಿದ್ದಾರೆ. ಸೊ ಅದಕ್ಕೆ ನನ್ಗೆ ಕನ್ಫ್ಯೂಷನ್ ಆಯಿತು, ಅವರು ಸೌಮ್ಯ ಅಂತ ಕಳಿಸ್ಕೊಟ್ಟಿರೋರು, ಬಟ್ ಅಮೇರಿಕದಿಂದ ಕಳಿಸಿರೋ. ಸೊ ತುಂಬಾ ಹೆಲ್ಪ್ ಆಯಿತು. ಒಂದು ಗಾಯಗಳಾದರೆ ನಂಗೆ ವಾಸಿ ಮಾಡ್ಕೊಳಕ್ ಆಗ್ತಿರ್ಲಿಲ್ಲ. ಸೊ ಅವ್ರ ಮಗಳು ಸ್ಪೈನ್ ಇಂಜುರಿ ಆಗಿರೋದ್ರಿಂದ ಅವರಿಗೆ ಎಲ್ಲ ಗೊತ್ತಂತೆ.
ಸೇಮ್ ನಮ್ಮ ಸಿಚುವೇಶನ್ ಏನಿದೆ ಅವ್ರ ಮಗಳಿಗೂ ಆಗಿರೋದ್ರಿಂದ ಅವ್ರು ನಿಜವಾಗ್ಲೂ ಕಂಪ್ಲೀಟ್ ನಮ್ಮ ಸಿಚುವೇಶನ್ನ ಅರ್ಥ ಮಾಡ್ಕೊಂಡಿರೋ ಅಂಥವ್ರು. ಸೊ ಅವತ್ತು ಹೇಳಿದೆ ಗಾಯ ವಾಸಿ ಆಗ್ತಿದೆ ಬೇಡ ಬಿಡಿ ಅಂತ. ಇಲ್ಲ, ನಮ್ಮ ಕಡೆಯಿಂದ ನಾನು ಕಳಿಸ್ತಾ ಇದ್ದೀನಿ, ಸೊ ನೀವು ಆ ಗಾಯ ಮತ್ತೆ ವಾಸಿ ಆಗಲ್ಲ ಅಂತ ಡೌಟ್ ಇದೆ ನನಗೆ, ನೋಡಿ ವಾಸಿ ಮಾಡ್ಕೊಳ್ಳಿ ಸರಿಯಾಗಿ ಅಂತ ಹೇಳಿ ಕಳಿಸಿದ್ದಾರೆ. ತುಂಬ ಪ್ಯಾಚಸ್ಗಳನ್ನ ಕಳಿಸಿದ್ದಾರೆ, ತುಂಬ ಬ್ಯಾಂಡೇಜು ಇದೆಲ್ಲ ಕಳಿಸಿದ್ದಾರೆ. ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಸೊ ಒಬ್ಬರು ಏನೋ ಒಂದು ಹೆಲ್ಪ್ ಮಾಡ್ತಾ ಇರ್ತಾರೆ, ನನಗೆ ಒಂದೊಂದು ಹೆಲ್ಪ್ ಸಿಗ್ತಾನೆ ಇರುತ್ತೆ. ಸೊ ಎಲ್ರಿಗೂ ನನ್ನ ಕಡೆಯಿಂದ ಧನ್ಯವಾದ ಹೇಳ್ತೀನಿ ನಾನು. ಸೊ ಯಾರೋ ಒಬ್ರು ಗೊತ್ತು ಗುರಿ ಇಲ್ದವ್ರಿಗೂ ಹೆಲ್ಪ್ ಮಾಡ್ತಾರೆ ಅನ್ನೋದು ನಿಜವಾದ ದೇವರೇ ಬಂದು ಯಾವುದೋ ಒಂದು ರೀತಿಯಿಂದ ಹೆಲ್ಪ್ ಮಾಡ್ತಾರೆ ಅಂತ ನಂದು ಒಂದು ಅಭಿಪ್ರಾಯ. ಸೊ ಎಲ್ರಿಗೂ ಧನ್ಯವಾದಗಳು. ನನಗೆ ಇಷ್ಟು ಒಂದು ಕರುಣೆಯಿಂದ ಮಾಡ್ತಾ ಇದ್ದೀರೋ ಏನ್ರಿಂದ ಮಾಡ್ತಿದ್ದೀರೋ ಗೊತ್ತಿಲ್ಲ ನನಗೆ. ಬಟ್ ನನ್ನ ಸಿಚುವೇಶನ್ನು ಎಲ್ಲ ವಿಡಿಯೋದಲ್ಲೂ ನೋಡ್ತಾ ಇರ್ತೀರಾ, ನನ್ನ ನಿಜವಾದ ಬದುಕು ಇದೇನೆ. ಸೊ ಮುಖವಾಡದ ಬದುಕು ನಂದು ಯಾವುದೂ ಇಲ್ಲ. ಸೊ ನನ್ನ ವೀಡಿಯೋನ ನೋಡೋರು, ನನ್ನ ಡೈರೆಕ್ಟಾಗಿ ನೋಡಿರೋರು, ಸೊ ಎಲ್ರಿಗೂ ಗೊತ್ತಿರುತ್ತೆ ನಾನೇನು ಅಂತ. ಇವಾಗ ಟೊಮೊಟೊ ಗೊಜ್ಜು ಮತ್ತು ರೈಸು ರೆಡಿಯಾಗಿದೆ, ಬಿಸಿ ಬಿಸಿ ಅನ್ನ. ಸೊ ತಿಂದ್ಬಿಟ್ಟು ನೀರು ತರಕ್ಕೆ ಹೋಗಬೇಕು, ಸ್ವಲ್ಪ ರೆಸ್ಟು ಮಾಡಬೇಕು. ಬೆಳಗ್ಗೆಯಿಂದ ಕೂತು ಕೂತು ಬ್ಯಾಕ್ ಪೇನ್ ಇದೆ ಎಲ್ಲ, ಸ್ವಲ್ಪ ಏನಾದರೂ ಮಾಡಿ ಹೋಗ್ಬೇಕೀಗ. ಇಲ್ಲಿ ನೋಡಿ, ರಾತ್ರಿ ಇಟ್ಟಿರೋ ಕಸ ಆ ಹೆಗ್ಗಣ ಬಂದು ಎಲ್ಲ ಹಾಳು ಮಾಡಿ ಹೋಗೈತೆ. ಇವಾಗ ಅದನ್ನೆಲ್ಲ ಎತ್ತಬೇಕು. ಇವಾಗ ಬಗ್ಗೋ ಪರಿಸ್ಥಿತಿಲೇ ಇಲ್ಲ ನಾನು, ಬಗ್ಗಿದ್ರೆ ತುಂಬ ಕಷ್ಟ ಆಗುತ್ತೆ ಇವಾಗ ಪರಿಸ್ಥಿತಿ. ಸೊ ಅದರಲ್ಲಿ ಇವಾಗ ಅದನ್ನು ಕ್ಲೀನ್ ಮಾಡಬೇಕು. ನಮ್ಮಮ್ಮ ಬೆಳಗ್ಗೆನೇ ಎದ್ದು ಬೈತಾ ಬಿದ್ದಿದ್ರು, ಇದೆಲ್ಲ ಹಿಂಗೆ ಮಾಡಿದ್ದಾರೆ ಹಂಗೆ ಮಾಡಿದ್ದಾರೆ ಅಂತ. ನಾನೇ ಎಲ್ಲ ಕ್ಲೀನ್ ಮಾಡೋದು, ಬಟ್ ಬೈಸ್ಕೊಳ್ಳೂಬೇಕು. ನಾನೇನು ಮಾಡಲಿ ಹೆಗ್ಗಣ ಮಾಡಿರೋ ಕೆಲಸಕ್ಕೆ. ಒಂದೇ ಬಾಟಲ್ಲು 5 ಲೀಟ್ರ್ can ಸಾಕು, ನೀರು ತೊಗೊಂಡು ಬರ್ತೀನಿ. ಇವಾಗ ಸದ್ಯದ ಪರಿಸ್ಥಿತಿಲಿ ತೊಗೊಂಡು ಬರೋದು ತುಂಬ ಕಷ್ಟ ಅಂತ ಅನಿಸುತ್ತೆ. ಬ್ಯಾಟ್ರಿಗೆ ಕೀ ಹಾಕೋಕೆ ಹೋಗ್ತಾಯಿದ್ದೀನಿ, ಬ್ಯಾಟ್ರಿನೇ ಇಲ್ಲ. ಅಯ್ಯೋ ಒಳ್ಳೆ ಕತೆ ಆಯಿತು. ಡೋರ್ ಬೇರೆ ಹಾಕಿದ್ದೀನಿ ಇವಾಗ. ಅಷ್ಟೇ ಬರೋದು. ಆದರೆ 8 ತಿಂಗಳಾಯಿತು ನನಗೆ ಅದೇನೋ ಪ್ರಾಬ್ಲಮ್ ಆಗ್ಬಿಟ್ಟು ನಿಂತೋಗೈತೆ. ಇವಾಗ ರೀಸೆಂಟಾಗಿ ಮಾಡಿಸ್ಕೊಂಡಿದ್ದೆ.
ಮತ್ತೆ
4 ವರ್ಷ ಸುಮ್ಮನೆ ಮನೇಲೇ ಇರ್ತಿದ್ದು ನಾನು, ಯಾರೂ ಹೇಳಿಲ್ಲ ಪೆನ್ಷನ್ ಬಗ್ಗೆ, ನಾನು ಮಾಡಿಸ್ಕೊಂಡು ಇರಲಿಲ್ಲ. ಇವಾಗ ನಾನೇ ಓಡಾಡಿ ಕಷ್ಟಪಟ್ಟು ಮಾಡಿಸ್ಕೊಂಡೆ.
ಹಾಂ,
ಬಟ್ ಮಾಡಿಸ್ಕೊಂಡಾದ್ಮೇಲೆ ಬರೀ ಒಂದು 3-4 ತಿಂಗಳು ಬಂತು, ಆಮೇಲೆ ತಿರ್ಗಿ ಏನೋ ಪ್ರಾಬ್ಲಮ್ ಆಗ್ಬಿಟ್ಟು ತಿರ್ಗಾ ಸ್ಟಾಪ್ ಆಗಿಬಿಡ್ತು.
ಮತ್ತೆ ಕೇಳಲ್ಲ ಹೋಗಿ ಸಚಿವಾಲಯದಲ್ಲಿ.
ಅಯ್ಯೋ ನಾನು ಕೇಳಿ ಮಾಡಿ ಎಲ್ಲ ಸಾಕಾಯ್ತು. 8-9 ತಿಂಗ್ಳಿಗೆ ಬಂದೈತೆ, ಇನ್ನೂವರೆಗೂ ಪೆನ್ಷನ್ ಬಂದಿಲ್ಲ, ಎಂಥದ್ದು ಬಂದಿಲ್ಲ. ಇವಾಗ ನೀವು ಜಿಪ್ ಹಾಕೊಡೋದ್ರಿಂದ ಎಷ್ಟು ಯೂಸ್ ಇದೆ ಗೊತ್ತಾ? ಒಂದು ಜಿಪ್ ಹೋದರೆ ಬ್ಯಾಗೇ ವೇಸ್ಟ್ ಆಗಿಬಿಡುತ್ತೆ.
ಅದೇ.
ಹಾಂ, ಸದ್ಯ ಹೆಂಗೋ ಒಂದು ಒಳ್ಳೇದಾಯಿತು ಜಿಪ್ ಹಾಕ್ಕೊಡ್ತಾರದು ನೀವು. ನಾವೇನೇ ಹೇಳ್ಕೊಟ್ರು ಏನೇ ಮಾಡಿದ್ರು ಒಬ್ರಿಗೆ ವರ್ತ್ ಅಂತ ಅನಿಸ್ಬೇಕು ಅದರಿಂದ. ಸೊ ನಮ್ಮ ವೀಡಿಯೋ ನೋಡೋರ್ಗಾಗಿರ್ಬೋದು ಅಥವಾ ನನ್ನ ಕ್ಲಾಸ್ ಕಲಿಸ್ಕೊಡೋರ್ಗಾದರೂ ಆಗಿರ್ಬೋದು, ನಾನು ವೀಡಿಯೋ ನೋಡುವಾಗಲ ಮತ್ತು ನನ್ನ ಕ್ಲಾಸ್ ಕೂಡ ಕಲಿಸೋವಾಗ ಇದರಿಂದ ಏನೋ ಒಂದು ಯೂಸ್ ಇದೆ ಅಂತ ಅವ್ರಿಗೆ ಗೊತ್ತಾಗಬೇಕು. ಸೊ ನಾನು ಯೂಸ್ ಆಗೋ ಥರ ಕೂಡ ನಾನು ಐಡಿಯಾಗಳಾಗಿರ್ಬೋದು ಎಲ್ಲನೂ ಕಲಿಸ್ಕೊಡ್ಬೇಕು. ಸೊ ಅವಾಗ ಮಾತ್ರ ಒಬ್ರ ಕಡೆಯಿಂದ ಒಂದು ಎಲ್ಪು ಆಗುತ್ತೆ, ಒಂದು ಅವ್ರು ಕೊಟ್ಟಿರೋ ದುಡ್ಡಿಗೆ ಒಂದು ಕರೆಕ್ಟ್ ಒಂದು ಸಮತೋಲನ ಆಗುತ್ತೆ ಅಂತ.
ಇಲಿ ಎಲ್ಲೂ ಹೋಗಿಲ್ಲ, ಇಲ್ಲೇ ಇದೆ. ಟೊಮೊಟೊ ತಿಂದಿದೆ, ಅವಾಗ ಗೊತ್ತಾಯಿತು ನನಗೆ. ಸ್ವಲ್ಪ ಟೊಮೊಟೊದಲ್ಲಿ ಔಷಧಿ ಹಾಕಿದೆ, ಅದು ಕಳ್ಳನ ಮಗಂದು ಗೊತ್ತಾಗ್ಬಿಟ್ಟೈತೆ, ತಿಂದಿಲ್ಲ. ಸೊ ಇವಾಗ ಏನಾದರೂ ಇವತ್ತು ನೈಟು ಬಜ್ಜಿ ಏನಾದರೂ ಮಾಡಿಬಿಟ್ಟು ಇಡೋಣ ಅದರೊಳಗೆ ಅಂದ್ಕೊಂಡಿದ್ದೀನಿ. ಬಟ್ ಅದು ತುಂಬ ಸ್ಮಾರ್ಟ್ ಅಂತ ಅನಿಸುತ್ತೆ, ಅದು ಗೊತ್ತಾಗ್ಬಿಡ್ತಾ ಇದೆ ನಾನೇನೋ ಒಂದು ಮಾಡಿ ಹಾಕಿದ್ದೀನಿ ಅದರೊಳಗಡೆ ಅಂತ. ಅದು ರ್ಯಾಟ್ ಜೆಲ್ ಬರುತ್ತೆ, ಅದನ್ನೆಲ್ಲ ಇಡಿ ಅಂತ ಹೇಳ್ತಿದ್ದಾರೆ. ಕಮೆಂಟ್ಸಲ್ಲೆಲ್ಲ ಬೇರೆ ಬೇರೆ ಥರ ಹಾಕ್ತಿದ್ದಾರೆ. ಬಟ್ ಅದು ತುಂಬ ಸ್ಮಾರ್ಟ್ ಇದೆ ಒಂದು. ಮತ್ತು ನಾನು ಏನು ಮಾಡೋಕ್ಕೂ ಆಗದಿರೋ ಪರಿಸ್ಥಿತಿಲಿದ್ದೀನಿ. ನನಗೆ ಹೆಲ್ತ್ ಇಶ್ಯೂ, ನಾನೇನು ಮಾಡಲಿ ನಂಗೆ ಆಗೈತೆ. ನನಗೆ ತುಂಬ ಬ್ಯಾಕ್ ಪೇನು ಮತ್ತು ಇವಾಗ ಇರೋ ಪರಿಸ್ಥಿತಿಗೆ ನನಗೆ ಓಡಾಡೋಕ್ಕೆ ಆಗ್ತಿಲ್ಲ. ವೀಲ್ಚೇರ್ಗೆ ಹೋದರೆ ಒಂದು ಕಷ್ಟ, ಹೊರಗಡೆ ಹೋದರೆ ಒಂದು ಕಷ್ಟ. ನೀರು ತರೋಕ್ಕಾಗ್ದೇನೆ ಬರೀ 5 ಲೀಟ್ರು ನೀರು ತೊಗೊಂಡು ಬಂದಿದ್ದೀನಿ. 15 ಲೀಟ್ರು ನೀರು ತೊಗೊಬರ್ತಾ ಇದ್ದಿದ್ದು ತೊಡೆ ಮೇಲೆ ಇಟ್ಕೊಂಡು ನಾನು. ಇವತ್ತು ಆಗಲೇ ಇಲ್ಲ ನನ್ನ ಕೈಯಲ್ಲಿ. ಸ್ವಲ್ಪ ರೆಸ್ಟ್ ಮಾಡೋಕ್ಕೆ ಬೆಡ್ ಮೇಲೆ ಬಂದಿದ್ದೀನಿ ಇವಾಗ.